ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇಂಚರಾಳನ್ನು ಸಮಾಧಾನ ಮಾಡಿ ಸ್ನಾನಕ್ಕೆ ಕಳಿಸುವಲ್ಲಿ ಯಶಸ್ವಿಯಾಗುತ್ತಾಳೆ ರಶ್ಮಿ. ಸ್ನಾನಕ್ಕೆ ಎಂದು ಹೋದ ಇಂಚರ ಶವರ್ ಆನ್ ಮಾಡಿ ಅದರ ಕೆಳಗೆ ಸುಮ್ಮನೆ ಕುಳಿತು, ಮನಸ್ಸಿಗೆ ನೋವಾದರೆ ನಮಗೆ ಇಷ್ಟವಾದವರ ಜೊತೆ ಹೇಳ್ಕೊಂಡರೆ ಆ ನೋವು ಕಮ್ಮಿಯಾಗುತ್ತೆ. ಬಟ್ ಇಷ್ಟ ಆದವರೇ ನೋವು ಮಾಡಿದರೆ ಯಾರ ಬಳಿ ಹೇಳ್ಕೊಳ್ಳೋದು? ಲವ್ ಫೇಲ್ಯೂರ್ ಆದರೆ ಪ್ರಾಣ ಹೋದಷ್ಟು ನೋವಾಗುತ್ತೆ ಅನ್ನೋದು ಇವತ್ತೇ ಗೊತ್ತಾಗಿದ್ದು ನನಗೆ. ಯಾಕೋ ಜೀವನದಲ್ಲಿ ಬದುಕಬೇಕು ಅನ್ನೋ ಆಸೆನೇ ಹೊರಟೋಗಿದೆ ವಿವಾನ್. ಬಟ್ ಸಾಯೋಕ್ಕೂ ನನಗಿಷ್ಟ ಇಲ್ಲ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಈ ಮನಸ್ಥಿತಿ ಇಟ್ಕೊಂಡು ನಿನ್ನ ದಿನ ನಾನು ಹೇಗೆ ಫೇಸ್ ಮಾಡಲಿ? ನೀನು ನೋಡಿದಾಗೆಲ್ಲ ನಿನ್ನ ಮೇಲಿನ ಪ್ರೀತಿ, ನೀನಾಡಿದ ಮಾತುಗಳೇ ನೆನಪಿಗೆ ಬರುತ್ತೆ. ಏನು ಮಾಡಲಿ ವಿವಾನ್ ಎಂದು ಕುಳಿತಲ್ಲೇ ಅಳೋದಕ್ಕೆ ಶುರುವಿಟ್ಟುಕೊಂಡಳು. ಆಗ ಹೊರಗಿನಿಂದ ಬಾಗಿಲು ಬಡಿದ ರಶ್ಮಿ, ಇಂಚರ ಆಯ್ತಾ, ಬೇಗ ಬಾ ಎಂದು ಕೂಗಿದಳು. ಅವಳ ಕೂಗಿಗೆ ಎದ್ದ ಇಂಚರ ಹೇಗೋ ಒಂದು ಸ್ನಾನ ಮುಗಿಸಿ ಎಂದಿನ ರೂಢಿಯಂತೆ ತನ್ನ ಮೈಯಿಗೆ ಟವಲ್ ಸುತ್ತಿಕೊಂಡು ಕನ್ನಡಿ ಮುಂದೆ ನಿಲ್ಲುತ್ತಾಳೆ. ಹಾಗೆ ನಿಂತ ಇಂಚರಾಗೆ ಅಂದು ತಾನು ಹೀಗೆ ವಿವಾನ್ ಮುಂದೆ ಹೋಗಿದ್ದು, ಬಟ್ಟೆ ತೆಗೆದುಕೊಳ್ಳಲು ಹೋಗಿ ಅವನ ಮೇಲೆ ಬಿದ್ದಿದ್ದು, ಅವನ ತುಂಟ ಮಾತಿಗೆ ತಾನು ನಾಚಿದ್ದು ಎಲ್ಲವೂ ನೆನಪಾದಾಗ ಅವಳ ಪ್ರತಿಬಿಂಬವೇ ಅವಳನ್ನು ಆಡಿಕೊಂಡು ನಕ್ಕಂತೆ ಆಯಿತು. ಅದೆಲ್ಲ ಹಿಂಸೆ ಅನ್ನಿಸೋಕೆ ಶುರುವಾಗಿ ತನ್ನ ಕೈಯಿಂದಲೇ ಕನ್ನಡಿಯನ್ನು ಹೊಡೆದು ಹಾಕುತ್ತಾಳೆ. ಬಾತ್ರೂಮ್ನಲ್ಲಿ ಏನೋ ಸೌಂಡ್ ಆಗಿದ್ದನ್ನು ಕೇಳಿ ಅಲ್ಲಿಗೆ ಓಡಿ ಬಂದಿದ್ದಳು ರಶ್ಮಿ. ಬಾತ್ರೂಮ್ ಲಾಕ್ ಆಗಿರದ ಕಾರಣ ಡೋರ್ ಓಪನ್ ಮಾಡಿ ಒಳಗೆ ಹೋದ ರಶ್ಮಿಗೆ ಕಂಡಿದ್ದು ಹೊಡೆದಿರುವ ಕನ್ನಡಿ, ಜೊತೆಗೆ ಇಂಚರ ಕೈನಲ್ಲಿ ಸುರಿಯುತ್ತಿರುವ ರಕ್ತ. ರಕ್ತವನ್ನು ನೋಡಿ ಗಾಬರಿ ಮಾಡಿಕೊಂಡ ರಶ್ಮಿ, ಇಂಚರ ಇದೇನು ಮಾಡಿಕೊಂಡೆ? ಯಾಕೆ ಇಂಚರ ಇಷ್ಟೊಂದು ಡಿಸ್ಟರ್ಬ್ ಆಗಿದ್ದೀಯಾ? ಪ್ಲೀಸ್ ನೀನು ಹೀಗಿರಬೇಡ, ನನ್ನಿಂದ ಸಹಿಸೋಕ್ಕಾಗಲ್ಲ. ಪ್ರೀತಿಯೊಂದೇ ಜೀವನ ಅಲ್ಲಮ್ಮ, ಅರ್ಥ ಮಾಡ್ಕೋ. ಅದರ ಹೊರತಾಗಿಯೂ ಬೇರೆ ಜೀವನ ಇದೆ. ಪ್ಲೀಸ್ ಇಂಚರ, ನೀನು ಈ ಥರ ಆಡ್ತಿದ್ರೆ ಡಿಪ್ರೆಷನ್ಗೆ ಹೋಗ್ಬಿಡ್ತೀಯ. ಪ್ಲೀಸ್ ಅದರಿಂದ ಹೊರಗೆ ಬಾ ಇಂಚರ ಎಂದು ಹೇಳಿ ಅವಳ ಕೈಗೆ ಬ್ಯಾಂಡೇಜ್ ಮಾಡುತ್ತಾಳೆ. ನಂತರ ಬಟ್ಟೆ ತೊಟ್ಟುಕೊಂಡ ಇಂಚರ ಸುಮ್ಮನೆ ಸೂರುದಿಟ್ಟಿಸುತ್ತಾ ಮಲಗುತ್ತಾಳೆ. ಮಳೆಯಲ್ಲಿ ನೆನೆದಿದ್ದ ಕಾರಣ ಅವಳಿಗೆ ಶೀತವಾಗಬಾರದು ಎಂದು ಶುಂಠಿ ಟೀ ಮಾಡಿಕೊಂಡು ತಂದಿದ್ದಳು ರಶ್ಮಿ. ಬಟ್ ಎಷ್ಟೇ ಫೋರ್ಸ್ ಮಾಡಿದರೂ ಒಂದು ಹನಿಯನ್ನು ಕುಡಿಯಲಿಲ್ಲ ಅವಳು. ಈ ಕಡೆ ಅವಳನ್ನು ಬಿಟ್ಟು ಹೋದ ಜಾಗಕ್ಕೆ ಬಂದ ವಿವಾನ್ ಎಲ್ಲ ಕಡೆ ನೋಡುತ್ತಾನೆ. ಆದರೆ ಅಲ್ಲಿ ಯಾರೂ ಕಾಣದಿದ್ದಾಗ ಮನೆಗೆ ಸೇಫಾಗಿ ತಲುಪಿರ್ಬೋದಾ ಎಂದುಕೊಂಡು ಇದರ ಬಗ್ಗೆ ಕೇಳುವುದಕ್ಕೆ ರಶ್ಮಿಗೆ ಕಾಲ್ ಮಾಡುತ್ತಾನೆ. ಕಾಲ್ ರಿಸೀವ್ ಆದ ಕೂಡಲೇ, ಹೆಲೋ ರಶ್ಮಿ, ಇಂಚರ ಮನೆಗೆ ಬಂದಿದ್ದಾಳಾ? ಮಳೆಯಲ್ಲಿ ನೆಂದಿಲ್ಲ ಅಲ್ವಾ? ಈಗ ಇಂಚರ ಆರಾಮಾಗಿದ್ದಾಳಾ
ಎಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳುತ್ತಾನೆ. ಅವಳಿನ್ನೂ ಸತ್ತಿಲ್ಲ, ಬದುಕಿದ್ದಾಳೆ. ನೀವು ಹೀಗೆ ಅವಳ ಜೀವನದಲ್ಲಿ ಬಂದು ಇಲ್ಲದೇ ಇರೋ ಸುಳ್ಳು ಕಾಳಜಿಯನ್ನು ತೋರಿಸಿದರೆ ಈಗಲೇ ಸತ್ತರೂ ಆಶ್ಚರ್ಯ ಇಲ್ಲ ಎಂದು ಮುಖಕ್ಕೆ ಹೊಡೆದಂತೆ ಹೇಳಿದಳು. ಗೆಳತಿಯ ಕಣ್ಣೀರನ್ನು ಸಹಿಸದೆ ವಿವಾನ್ ಮೇಲೆ ಕೋಪ ಮಾಡಿಕೊಂಡಿದ್ದಳು ರಶ್ಮಿ. ಪ್ಲೀಸ್ ಆ ಥರ ಎಲ್ಲ ಮಾತಾಡಬೇಡಿ. ನಾನು ಯಾವತ್ತೂ ಅವಳ ಸಾವನ್ನು ಬಯಸಿಲ್ಲ. ಯಾವಾಗಲೂ ಅವಳು ಚೆನ್ನಾಗಿರಬೇಕು ಅಂತ ಬಯಸೋನು. ನೋಡಿ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಇದೆ. ಪ್ಲೀಸ್ ಇಂಚರ ಮನಸ್ಥಿತಿ ಸರಿ ಹೋಗೋವರೆಗೂ ಅವಳನ್ನು ಹುಷಾರಾಗಿ ನೋಡ್ಕೊಳ್ಳಿ. ಅವಳನ್ನು ಒಂಟಿಯಾಗಿರೋಕೆ ಬಿಡಬೇಡಿ ಎಂದು ಕೇಳಿಕೊಂಡಿದ್ದ.
ಎಂದು ಕೇಳಿಕೊಂಡಿದ್ದ. ನನ್ನ ಫ್ರೆಂಡ್ನ ಹೇಗೆ ನೋಡ್ಕೋಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮಂಥ ಮೂರನೇ ವ್ಯಕ್ತಿಯಿಂದ ಹೇಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ನನಗಾಗಲಿ ಅವಳಿಗಾಗಲಿ ಕಾಲ್ ಮಾಡಿ ತೊಂದರೆ ಕೊಟ್ಟರೆ ಪರಿಣಾಮ ನೆಟ್ಟಗಿರಲ್ಲ ಎಂದು ಅವನಿಗೆ ವಾರ್ನ್ ಮಾಡಿ ಕಾಲ್ ಕಟ್ ಮಾಡುತ್ತಾಳೆ. ರಶ್ಮಿ ಬೈದರೂ ಅವನಿಗೇನೂ ಬೇಸರವಾಗಲಿಲ್ಲ. ಇಂಚರಾಳ ಫ್ರೆಂಡ್ ಆಗಿ ಫ್ರೆಂಡ್ಗೆ ನೋವು ಕೊಟ್ಟ ವ್ಯಕ್ತಿಯ ಮೇಲೆ ಅವಳು ಮಾತನಾಡಿದ್ದು ಸರಿಯಾಗೇ ಇತ್ತು. ಹಾಗಾಗಿ ಸುಮ್ಮನಾಗುತ್ತಾನೆ. ಅವಳ ಮಾತುಗಳಿಂದ ಇಂಚರ ಮನೆಗೆ ಹೋಗಿದ್ದಾಳೆ ಅನ್ನೋದು ಗೊತ್ತಾಗಿ ಸಮಾಧಾನಗೊಂಡು ಅವನು ಸಹ ಅಲ್ಲಿಂದ ಮನೆಗೆ ಹೊರಟನು. ಅಡುಗೆ ಮಾಡಿ ಊಟಕ್ಕೆ ಕರೆಯಲೆಂದು ಬಂದ ರಶ್ಮಿಗೆ ಇಂಚರ ತನ್ನ ಬಟ್ಟೆಗಳನ್ನು ಬ್ಯಾಗಿಗೆ ತುಂಬುತ್ತಿರುವುದು ಕಾಣಿಸಿ ಗೊಂದಲದಿಂದ ಅವಳ ಬಳಿ ಬರುತ್ತಾಳೆ. ಇಂಚರ, ಇಷ್ಟೊತ್ತಿನಲ್ಲಿ ಯಾಕೆ ಬಟ್ಟೆಗಳನ್ನ ಪ್ಯಾಕ್ ಮಾಡ್ತಾ ಇದ್ದೀಯಾ? ಕೇಳಿದಳು ಗೊಂದಲದಲ್ಲಿ. ನನಗಿಲ್ಲಿರೋಕೆ ಆಗ್ತಿಲ್ಲ ರಶ್ಮಿ, ಬರೀ ಅವನದ್ದೇ ನೆನಪು. ಎಷ್ಟೇ ಮರಿಬೇಕಂದ್ಕೊಂಡ್ರೂ ನನ್ನಿಂದ ಮರೆಯೋಕ್ಕಾಗ್ತಿಲ್ಲ. ಇಲ್ಲೇ ಇದ್ದರೆ ಹುಚ್ಚಿ ಹಾಕ್ತೀನೇನೋ ಅನ್ನಿಸ್ತಾ ಇದೆ. ಅದಕ್ಕೆ ನಾನು ನನ್ನ ಅನು ಮನೆಗೆ ಹೋಗ್ತೀನಿ. ನನ್ನ ಅನು ಮಡಿಲಲ್ಲಿ ಮಲಗಿ ಎಲ್ಲವನ್ನು ಹೇಳ್ಕೊಂಡ್ರೆ ನನಗೆ ನೆಮ್ಮದಿ. ಅವಳೊಬ್ಬಳಿಗೆ ಮಾತ್ರ ನನ್ನ ನೋವು ಅರ್ಥ ಆಗೋದು. ನನಗಾಗಿ ಯಾವಾಗಲೂ ಮಿಡಿಯೋ ಒಂದು ಜೀವ ಇದೆ ಅಂದರೆ ಅದು ನನ್ನ ಅನು ಮಾತ್ರ. ಅದಕ್ಕೆ ಅಲ್ಲಿಗೆ ಹೋಗ್ತೀನಿ, ಮತ್ತು ಇನ್ಯಾವತ್ತೂ ಇಲ್ಲಿಗೆ ಬರಲ್ಲ. ಇನ್ನೊಂದು ಸಾರಿ ಅವನ ಮುಖ ನೋಡೋಕ್ಕೂ ನನಗಿಷ್ಟಪಡಲ್ಲ ಎಂದು ಪ್ಯಾಕಿಂಗನ್ನು ಮುಂದುವರಿಸುತ್ತಾಳೆ.
ಅವಳ ಮಾತಿಗೆ ಶಾಕ್ ಆದ ರಶ್ಮಿ, ಇಂಚರ ಹಾಗಂದ್ರೆ ಹೇಗೆ? ಮತ್ತು ನಿನ್ನ ಗುರಿ ಕತೆ ಏನು? ಕಬಡ್ಡಿ ಆಡಿ ನ್ಯಾಷನಲ್ ಗೆದ್ದು ಇಂಡಿಯನ್ ಟೀಮ್ಗೆ ಸೆಲೆಕ್ಟ್ ಆಗಬೇಕು ಅಂದ್ಕೊಂಡಿದ್ದೆ ಅಲ್ವಾ? ಈಗ ಇನ್ಯಾವತ್ತೂ ಈ ಕಡೆ ಬರೋದೇ ಇಲ್ಲ ಅನ್ನೋ ಹಾಗೆ ಮಾತಾಡ್ತಾ ಇದೆಯಲ್ಲ, ಮತ್ತು ಮ್ಯಾಚ್ ಹೇಗೆ ಆಡ್ತೀಯಾ ಎಂದು ಕೇಳಿದಳು. ಇಲ್ಲ ರಶ್ಮಿ, ಪ್ರತಿದಿನ ಅವನ ಮುಖ ನೋಡಿಕೊಂಡು ಮ್ಯಾಚ್ ಆಡೋಕೆ ಆಗಲ್ಲ. ಅವನನ್ನು ನೋಡಿದಾಗೆಲ್ಲ ಅವನ ಜೊತೆ ಕಳೆದ ಕ್ಷಣಗಳು, ಅವನ ಜೊತೆ ಆಡಿದ ಮಾತು, ಅವನ ನಗು, ಸಿಟ್ಟು, ಅವನು ನನ್ನನ್ನು ಆಡಿಕೊಂಡು ನಕ್ಕಿದ್ದು, ಅವಮಾನ ಮಾಡಿದ್ದು ಎಲ್ಲ ಎಲ್ಲ ನೆನಪಿಗೆ ಬರುತ್ತೆ. ಆಗ ನಾನು ನಾನಾಗಿರೋದಿಲ್ಲ. ಈ ಮನಸ್ಥಿತಿ ಇಟ್ಕೊಂಡು ಗೇಮ್ ಕಡೆ ಗಮನ ಕೊಡೋಕ್ಕೂ ಆಗಲ್ಲ. ಕಬಡ್ಡಿಯಲ್ಲಿ ಮುಖ್ಯವಾಗಿ ಬೇಕಾಗಿರೋದೇ ಏಕಾಗ್ರತೆ. ಅದೇ ಇಲ್ಲದ ಮೇಲೆ ಗೇಮ್ ಹೇಗೆ ಆಡೋಕೆ ಸಾಧ್ಯ? ನನ್ನ ಒಬ್ಬಳ ಈ ಮನಸ್ಥಿತಿಯಿಂದ ನಮ್ಮ ಟೀಮ್ ಸೋಲೋದು ನನಗಿಷ್ಟ ಇಲ್ಲ. ಕೊನೆ ಪಕ್ಷ ಅವರಾದರೂ ಚೆನ್ನಾಗಾಡಿ ಗೆಲ್ಲಬೇಕು. ಅದಕ್ಕೆ ನಾನು ಶಿವಮೊಗ್ಗಕ್ಕೆ ಹೊರಟೋಗ್ತೀನಿ, ಮತ್ತೆ ಈ ಕಡೆ ಯಾವತ್ತಿಗೂ ಬರಲ್ಲ ಎಂದು ನೋವಿನಲ್ಲಿ ಹೇಳುತ್ತಾಳೆ. ಇಂಚರ, ನಾವು ಸಾಧನೆ ಮಾಡೋ ದಾರೀಲಿ ಕಷ್ಟ ಇದ್ದಿದ್ದೆ. ಕಷ್ಟ ಬಂತು ಅಂತ ಕಷ್ಟಕ್ಕೆ ಹೆದರಿ ಓಡಿ ಹೋಗೋದು ಎಷ್ಟು ಸರಿ? ಅದನ್ನು ಮುಂದೆ ನಿಂತು ಫೇಸ್ ಮಾಡಿ ಗೆಲ್ಲಬೇಕು. ಇವತ್ತು ನಿನ್ನ ಜೀವನ ಕತ್ಲೆಯಲ್ಲಿರ್ಬೋದು, ಆದರೆ ಕತ್ತಲು ಕಳೆದು ಬೆಳಕು ಬರಲೇಬೇಕು. ಅಲ್ಲಿ ತನಕ ತಾಳ್ಮೆಯಿಂದ ಕಾಯಬೇಕಿಂಚರ ಎಂದು ಅವಳನ್ನು ಹುರಿದುಂಬಿಸಲು ನೋಡುತ್ತಾಳೆ. ವಿಷಾದದಿಂದ ನಕ್ಕ ಇಂಚರ, ಹೇಳೋದು ಸುಲಭ ರಶ್ಮಿ, ಆದರೆ ಅದರಂತೆ ನಡ್ಕೊಳ್ಳೋದು ಹೇಳಿದಷ್ಟು ಸುಲಭ ಅಲ್ಲ. ಪ್ರೀತಿ ಕಳೆದುಕೊಂಡ ನೋವು ಅನುಭವಿಸಿದವರಿಗೆ ಮಾತ್ರ ಗೊತ್ತು ಎಂದಳು. ರಶ್ಮಿಗೆ ಅವಳನ್ನು ಸಮಾಧಾನ ಮಾಡುವುದು ಹೇಗೆ ಅನ್ನೋದೇ ಗೊತ್ತಾಗಲಿಲ್ಲ. ಆಗ ತಕ್ಷಣ ಏನೋ ನೆನಪಾಗಿ ತನ್ನ ಫೋನ್ನಿಂದ ಒಂದು ಹಾಡನ್ನು ಹಾಕುತ್ತಾಳೆ.
ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು. ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂಥದ್ದು. ಉಳಿಪೆಟ್ಟು ಬೀಳುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು, ದಿನ ನೋವ ನುಂಗುವ ಜೀವವೇ ನೆಲೆಯಾಗಿ ನಿಲ್ಲುವುದು. ಯಾರಿಗಿಲ್ಲ ಅಲೆದಾಟ, ಯಾರಿಗಿಲ್ಲ ಪರದಾಟ, ನಮ್ಮ ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ. ಮನವೇ ಓ ಮನವೇ ನೀ ಕುಗ್ಗದಿರು, ಬೆಟ್ಟ ಬಯಲಿರಲಿ ನೀ ನುಗ್ಗುತ್ತಿರು.
ಎಂದು ಹಾಡು ಪ್ಲೇಯಾದಾಗ ಪ್ಯಾಕ್ ಮಾಡುತ್ತಿದ್ದವಳ ಕೈಗಳು ನಿಂತುಕೊಂಡವು. ಒಬ್ಬ ವ್ಯಕ್ತಿ ಖುಷಿಯಲ್ಲಿ ಇದ್ದಾಗ ಹೇಗೆ ಹಾಡನ್ನು ಎಂಜಾಯ್ ಮಾಡಿಕೊಂಡು ಕೇಳುತ್ತಾನೋ ಹಾಗೆ ದುಃಖದಲ್ಲಿ ಇದ್ದಾಗ ಅದೇ ಹಾಡಿನ ಲಿರಿಕ್ಸನ್ನು ಫೀಲ್ ಮಾಡುತ್ತಾನೆ. ಈಗ ಇಂಚರ ಸ್ಥಿತಿ ಕೂಡ ಹಾಗೇ ಆಗಿತ್ತು. ಅಲ್ಲಿ ಹಾಡುತ್ತಿದ್ದ ಒಂದೊಂದು ಅಕ್ಷರಗಳು ಇಂಚರಾಳ ಮನಸ್ಸನ್ನು ಮುಟ್ಟುತ್ತಿತ್ತು. ಹಾಡು ಹಾಗೆ ಮುಂದುವರೆದಿತ್ತು.
ನೋವು ನಲಿವು ಅನ್ನೋದು ಬಾಳ ರೈಲು ಕಂಬಿಗಳು, ನಡುವೆ ನಮ್ಮದೀ ಪಯಣ ನಗುತ ಸಾಗು ಹಗಲಿರಳು. ಏನೇ ಬರಲಿ ಬಾಳಿನಲಿ ಧ್ಯೇಯ ಒಂದು ಜೊತೆ ಇರಲಿ, ಏಳು ಬೀಳು ಎಲ್ಲ ದಾಟಿ ಏಳುತ್ತೀವಿ ನಾವುಗಳು. ಅವಮಾನ ಎಲ್ಲರಿಗುಂಟು ಈ ಲೋಕದ ದೃಷ್ಟಿಯಲಿ, ನಾವೆಲ್ಲರೂ ಎಂದೂ ಒಂದೇ ಆ ದೇವರ ಸೃಷ್ಟಿಯಲಿ. ಬಾಳಿಗೊಂದು ಅರ್ಥವಿದೆ, ಹೆಜ್ಜೆಗೊಂದು ದಾರಿ ಇದೆ, ನಿನ್ನ ಆತ್ಮಬಲ ನಿನ್ನ ಜೊತೆ ಇರಲು ಆಕಾಶವೇ ಅಂಗೈಲಿ. ಮನವೇ ಓ ಮನವೇ ನೀ ಬದಲಾಗು, ಏನೇ ಸಾಧನೆಗೂ ನೀ ಮೊದಲಾಗು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಕಿನ ಕಿರಣಗಳೇ ಬಣ್ಣಿಸಿರಿ, ಇರುಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು
ಎಂದು ಹಾಡು ಮುಗಿಯುವುದರ ಒಳಗೆ ಇಂಚರಾಳ ಕಣ್ಣಿಂದ ಕಣ್ಣೀರು ಧಾರಾಕಾರವಾಗಿ ಸುರಿಯಲು ಶುರುವಾಗಿತ್ತು. ಆಗ ಅವಳ ಹೆಗಲ ಮೇಲೆ ಕೈ ಇಟ್ಟ ರಶ್ಮಿ, ಕೇಳಿಸ್ಕೊಂಡ್ಯಾ ಇಂಚರ, ಹಾಡು ಎಷ್ಟು ಅರ್ಥಪೂರ್ಣವಾಗಿದೆ ಅಂತ. ಜೀವನದಲ್ಲಿ ಸೋತವರಿಗೆ ಹುರಿದುಂಬಿಸಲು ಅಂತಾನೆ ಬರೆದಿರುವ ಹಾಡು ಇದು. ನಾನು ಅಷ್ಟೆ, ನನಗೆ ಯಾವಾಗ ಜೀವನದಲ್ಲಿ ಸೋಲ್ತಿದ್ದೀನಿ ಅನ್ನಿಸಿದಾಗೆಲ್ಲ ಈ ಹಾಡು ಕೇಳ್ತೀನಿ. ಆಗ ಮನಸ್ಸಿಗೆ ಒಂದು ಹೊಸ ಚೈತನ್ಯ ಬಂದ ಹಾಗೆ ಅನ್ನಿಸುತ್ತೆ. ನೀನು ಈಗ ಇರುವ ಪರಿಸ್ಥಿತಿಯಲ್ಲಿ ಈ ಹಾಡು ಅವಶ್ಯಕತೆ ಇದೆ ಅನ್ನಿಸ್ತು, ಅದಕ್ಕೆ ಹಾಕಿದೆ.
ನೀನು ಅಷ್ಟೇ ಇಂಚರ, ಸೋತು ಹಿಂದೆ ಸರಿಬೇಡ, ಅದನ್ನು ಮೆಟ್ಟಿ ನಿಲ್ಲಬೇಕು. ನಾನು ಸಹ ಪ್ರೀತಿಸಿದವಳೇ ಆಗಿದ್ದರಿಂದ ಆ ಪ್ರೀತಿ ಸಿಗಲಿಲ್ಲ ಅಂದಾಗ ಆ ನೋವು ಹೇಗಿರುತ್ತೆ ಅನ್ನೋದು ಗೊತ್ತು. ಸಮಯ ಕಳೆದ ಹಾಗೆ ಎಲ್ಲವೂ ಸರಿಯೋಗುತ್ತೆ. ಸಮಯ ಎಲ್ಲವನ್ನೂ ಮರೆಸುತ್ತೆ. ಆದರೆ ನಿನಗೆ ಮಾಡಿದ ಅವಮಾನ ಮಾತ್ರ ನೀನು ಮರೆಯೋ ಹಾಗಿಲ್ಲ ಇಂಚರ. ಅವಮಾನ ಮಾಡಿದವರ ಮುಂದೆ ನೀನು ಗೆದ್ದು ತೋರಿಸ್ಬೇಕು. ಅವಮಾನ ಮಾಡಿದವರ ಕೈನಲ್ಲೇ ಸನ್ಮಾನ ಮಾಡಿಸ್ಕೋಬೇಕು. ಆಗ ಅದಕ್ಕೆ ಸಾಧನೆ ಅನ್ನುತ್ತಾರೆ. ನಮ್ಮ ಜೀವನದಲ್ಲಿ ಬರೋ ವ್ಯಕ್ತಿಗಳು ಖುಷಿಯನ್ನು ಕೊಡ್ತಾರೆ, ದುಃಖನೂ ಕೊಡ್ತಾರೆ. ಅವುಗಳಿಗೆ ನಾವು ತಲೆ ಕೆಡಿಸ್ಕೊಳ್ದೆ ನಮ್ಮ ಗಮನ ಪೂರ್ತಿ ಸಾಧನೆಯ ಕಡೆ ಇರಬೇಕು. ಆ ಸಾಧನೆ ಹೇಗಿರಬೇಕು ಅಂದರೆ ನಮ್ಮನ್ನು ಅವಮಾನ ಮಾಡಿದವರಿಗೂ ನಮ್ಮ ಸಾಧನೆಯಿಂದ ಕಪಾಳಕ್ಕೆ ಹೊಡೆದ ಹಾಗಿರಬೇಕು. ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ ಇಂಚರ. ಮರಿಬೇಕು ಅಂತ ಒಂದು ಸಾರಿ ಗಟ್ಟಿಯಾಗಿ ತೀರ್ಮಾನ ಮಾಡಿದರೆ ಅವ್ರು ನಮ್ಮ ಎದುರೇ ಇದ್ದರೂ ನಮ್ಮಲ್ಲಿ ಯಾವ ವ್ಯತ್ಯಾಸನೂ ಆಗಲ್ಲ. ಅವ್ರು ನಿನ್ನ ಕಣ್ಮುಂದೆ ಇರ್ತಾರಾ? ಇರಲಿ ಬಿಡು, ಅವರನ್ನು ಜಸ್ಟ್ ಇಗ್ನೋರ್ ಮಾಡಿ ನಿನ್ನ ಗುರಿ ಕಡೆ ಗಮನ ಕೊಡು. ಒಂದಲ್ಲ ಒಂದಿನ ಅವರು ಆಡಿದ ಪ್ರತಿಯೊಂದು ಮಾತಿಗೂ ನೀನೇ ಉತ್ತರ ಕೊಡಬೇಕಿಂಚರ. ಅದಕ್ಕೆ ಉತ್ತರ ಕೊಡದೆ ನೀನು ಓಡೋದ್ರೆ ಅವರು ಹೇಳಿದ ಅಷ್ಟು ಮಾತು ಸತ್ಯ ಅಂತ ಆಗಲ್ವಾ? ನೀನು ಯಾರು, ಯಾವ ಮನೆತನದವಳು ಎಂದು ಅವರು ತಿಳ್ಕೊಂಡಿದ್ರೆ ದುಡ್ಡಿಗೋಸ್ಕರ ಹಿಂದೆ ಬಿದ್ದಿರುವವಳು ಅನ್ನೋ ಮಾತೇ ಬರ್ತಾ ಇರಲಿಲ್ಲ. ನಿನ್ನ ಹೆಸರಿನ ಹಿಂದೆ ಇರುವ ದೇಸಾಯಿ ಅನ್ನೋ ಸರ್ನೇಮ ಯಾವುದೋ ಮಿಡಲ್ ಕ್ಲಾಸ್ ಮನೆತನದ ಹೆಸರು ಅಂತ ತಿಳ್ಕೊಂಡಿರಬೇಕು. ಅದಕ್ಕೆ ಇಷ್ಟೆಲ್ಲ ಮಾತು ಬಂದಿದ್ದು. ಬಟ್ ನೀನು ಯಾರು ಅನ್ನೋದು ಗೊತ್ತಾಗಿದ ಮರುಕ್ಷಣ ಅವರಾಡಿದ ಮಾತೇ ನಿನ್ನ ಮುಂದೆ ಅವರ ಯೋಗ್ಯತೆ ಏನು ಅನ್ನೋದನ್ನು ತೋರಿಸುತ್ತೆ. ಅವರಾಡಿದ ಮಾತುಗಳನ್ನು ನೆನೆಸಿಕೊಂಡರೆ ನನ್ನ ರಕ್ತ ಕುದೀತಿದೆ ಇಂಚರ. ನನಗೆ ಹೀಗೆ ಅನ್ನಿಸ್ತಾ ಇರಬೇಕಾದ್ರೆ ಅನ್ನಿಸಿಕೊಂಡ ನಿನಗೆ ಎಷ್ಟು ರೋಷ ಇರಬೇಕು. ಅದೆಲ್ಲ ಬಿಟ್ಟು ಊರಿಗೆ ಹೋಗ್ತಾಳಂತೆ ಎಂದು ಬೈದು ಇಂಚರಾಳಲ್ಲಿ ಇದ್ದ ಕಿಚ್ಚನ್ನು ಹೊರಗೆ ತರುವ ಪ್ರಯತ್ನ ಮಾಡುತ್ತಾಳೆ ರಶ್ಮಿ. ಇಲ್ಲ ಇಂಚರ, ನೀನು ಮೊದಲಿನ ಇಂಚರ ಆಗಬೇಕು. ಜೀವನವೇ ಮುಗಿದು ಹೋಯಿತು ಅಂತ ಕುಳಿತಿರೋ ಈ ಅಳ್ಮುಂಜಿ ಇಂಚರ ಬೇಡ ನನಗೆ. ಏನೇ ಬಂದರೂ ಯಾರೇ ಬಂದರೂ ಎದುರಿಸಿ ನಿಲ್ತೀನಿ ಅನ್ನೋ ಇಂಚರ ಬೇಕು ನನಗೆ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಮೊದಲಿನ ಇಂಚರ ಆಗ್ತೀಯ ಅಲ್ವಾ ಇಂಚರ ಎಂದು ಕೇಳಿದವಳಿಗೆ ಹ್ಞೂ ಎಂದು ತಲೆಯಾಡಿಸಿ, ಆಗ್ತೀನಿ ರಶ್ಮಿ, ನಾನು ಚೇಂಜ್ ಆಗ್ತೀನಿ, ನಾನು ಯಾರಿಗೂ ಎದುರ್ಕೊಂಡು ಓಡೋಗಲ್ಲ, ಅವನಾಡಿರೋ ಮಾತಿಗೆ ಗೆದ್ದು ಉತ್ತರ ಕೊಡ್ತೀನಿ ಎಂದು ಅವಳನ್ನು ಅಪ್ಪಿಕೊಳ್ಳುತ್ತಾಳೆ. ಆಗ ಖುಷಿಯಾದ ರಶ್ಮಿ, ನನ್ನ ಇಂಚರ ಅಂದರೆ ಇದು ಎಂದು ಸಮಾಧಾನ ಮಾಡಿ, ನೋಡು ಒಂದು ನಾಲ್ಕೈದು ದಿನ ನಿನ್ನ ಅಜ್ಜಿ ಜೊತೆ ಇದ್ದು ನಿನ್ನ ಮನಸ್ಸನ್ನು ತಿಳಿ ಮಾಡಿಕೊಂಡು ಮೊದಲಿನ ಇಂಚರ ಆಗಿ ಬಾ, ವಾತಾವರಣ ಬದಲಾದರೆ ಮನಸ್ಸು ಸ್ವಲ್ಪ ತಿಳಿಯಾಗುತ್ತೆ ಎಂದು ಹೇಳಿ, ಊಟ ರೆಡಿ ಇದೆ, ಬಾ ಊಟ ಮಾಡೋಣ ಎಂದು ಅವಳನ್ನು ಕರೆದುಕೊಂಡು ಹೋಗುತ್ತಾಳೆ.
ಇಂಚರಾಳ ಕೈಗೆ ಗಾಯವಾಗಿದ್ದರಿಂದ ರಶ್ಮಿಯೇ ಅವಳಿಗೆ ತುತ್ತು ಕೊಡುತ್ತಾಳೆ. ರಶ್ಮಿ, ನೀನು ನನ್ನ ಅಣ್ಣ ಸಿದ್ನ ಮದುವೆ ಆದರೆ ನನಗೆ ಅತ್ತಿಗೆಯಾಗ್ತೀಯ. ಎಲ್ಲರೂ ಹೇಳ್ತಾರೆ ಅತ್ತಿಗೆ ಎಂದರೆ ತಾಯಿ ಸಮಾನ ಅಂತ. ಆದರೆ ನೀನು ನನ್ನ ಅತ್ತಿಗೆ ಆಗೋಕ್ಕೂ ಮುಂಚೆನೇ ನನಗೆ ತಾಯಾಗಿದ್ದೀಯ. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ಒಬ್ಬ ತಾಯಿ ಮಗುವನ್ನು ಕಾಳಜಿ ಮಾಡುವ ಹಾಗೆ ಮಾಡ್ತೀಯ. ಸೋತಾಗ ಧೈರ್ಯ ತುಂಬ್ತೀಯ, ಖುಷಿಯಲ್ಲಿ ಭಾಗಿಯಾಗ್ತೀಯ, ದುಃಖದಲ್ಲಿ ಜೊತೆಗೆ ನಿಲ್ತೀಯ. ನಿನ್ನಂಥ ಫ್ರೆಂಡ್ನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ನನ್ನ ಲೈಫಿಗೆ ಬಂದಿದ್ದಕ್ಕೆ thank you Rashmi ಎಂದು ಧನ್ಯವಾದ ತಿಳಿಸುತ್ತಾಳೆ. ಕೊನೆಗೂ ಇಂಚರ ಆ ವಿಷಯದಿಂದ ಆಚೆ ಬಂದು ಸ್ವಲ್ಪ ಶಾಂತವಾಗಿರುವುದನ್ನು ನೋಡಿ ಖುಷಿಯಾಗಿತ್ತು. ಆಗ ರಶ್ಮಿ, ಜಾಸ್ತಿ ಹೊಗಳು ಬೇಡ ಇಂಚರ, ನೀನು ಹೊಗಳೋ ಅಂಥ ಕೆಲಸ ನಾನೇನೂ ಮಾಡಿಲ್ಲ. ನನ್ನ ಬೆಸ್ಟ್ ಫ್ರೆಂಡ್ ನೀನು, ನೀನು ಖುಷಿಯಲ್ಲಿ ಇದ್ದರೆ ನನಗಷ್ಟೇ ಸಾಕು ಎಂದು ತಿನ್ನಿಸುವುದನ್ನು ಮುಂದುವರಿಸುತ್ತಾಳೆ. ಸ್ವಲ್ಪ ತಿಂದ ಇಂಚರ ಸಾಕು ಎಂದಾಗ ಜಾಸ್ತಿ ಫೋರ್ಸ್ ಮಾಡದೆ ಸುಮ್ಮನಾಗುತ್ತಾಳೆ. ಕೊನೆಗೆ ತಾನೂ ಸ್ವಲ್ಪ ತಿಂದು ಇಬ್ಬರು ಮಲಗಲು ಹೋಗುತ್ತಾರೆ. ರಾತ್ರಿ ಮಲಗಿದ ಇಂಚರಾಗೆ ನಿದ್ದೆ ನೈವೇದ್ಯವಾಗಿತ್ತು. ಮಧ್ಯರಾತ್ರಿ ತನಕ ಯೋಚಿಸಿದ ಇಂಚರ ರಶ್ಮಿ ಹೇಳಿದ ಮಾತುಗಳನ್ನು ಮೆಲುಕು ಹಾಕಿ ಅವಳು ಹೇಳಿದ ಹಾಗೆ ತಾನು ಬದಲಾಗಬೇಕು ಎಂದು ಗಟ್ಟಿ ತೀರ್ಮಾನ ಮಾಡಿದ ಮೇಲೆ ನಿದ್ರಾದೇವಿ ಅವಳನ್ನು ಆವರಿಸಿತು. ಮುಂದುವರಿಯುವುದು.